क्या रिएंट रिएंट कैसे क्या क्या रिएंट अरे तो बोल गाड़ी सिस्टम आप ए बराबर विदाउट सिस्टम तो ना होगा सिस्टम कोटिंग ना होगई गाड़ी सिस्टम क्या रहना क्या क्या रहना प्रश्न क्या रही लोग ऐसे मुंह क्यों मार लोडर ಇವತ್ತ ದೀಪಾವಳಿ ಪೂಜಾ ಇದ್ರ ಕಾಲಾಗ ಪಾಡ್ಯ ಪೂಜೆ ಇತ್ತು ನಾ ನಮ್ಮ ಮನೆಯವ್ ಎಲ್ಲರಿಗೂ ಏನ್ ಮಾಡಿದ್ರು ಪೂಜಾ ಕೊಟ್ಟ ಐದು ಐದೈದುವರೆ ಗಂಟೆಗೆ ಇವ್ರ ಪೂಜಾ ಅಂತ ಮನಿಗ್ ಬಂದಿದ್ರು ಊಟ ಮಾಡು ಅಂತ ಅವ್ರಿಗೆ ಅಂದೆ ಊಟ ಮಾಡು ಅಂತಂತಂದ್ರೆ ಅವ್ರು ಊಟ ಮಾಡಲಿಲ್ಲ ಅದಕ್ಕೆ ಏನಂದ್ರೆ ಎಲ್ಲರೂ ಊಟ ಮಾಡಿ ಬಂದಿದೆ ನಮ್ಗೆ ಬ್ಲಾಕ್ ಟೀ ಕೊಟ್ಟರೆ ಸಾಕು ಆಯ್ತು ಅಂತಂದ್ರು ಅದು ಬ್ಲಾಕ್ ಟೀ ನ ಮಾಡ್ಕೊಟ್ಟು ನಾ ಬ್ಲಾಕ್ ಟೀನು ಪೂರ್ತಿ ಅವ್ರು ಕೊಡಲಿಲ್ಲ ಇವ್ರು ಡಿಪಾರ್ಟ್ಮೆಂಟ್ ಪೊಲೀಸರು ಉದ್ದೇಶ ಪೂರ್ವವಾಗಿ ಯಾಕಂತಂದ್ರೆ ನಾ ಮೊನ್ನೆ ಒಂದು ವಾರದ ಹಿಂದೆ ಪ್ರಿಯಾಂಕ ಖರ್ಗೆ ವಿಷಯವಾಗಿ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಸಲುವಾಗಿ ಉದ್ದೇಶ ಪೂರ್ವಕವಾಗಿ ಇವ್ರು ಏನ್ ಮಾಡ್ಯಾರ ಈ ತರದನ್ನ ಕೊಟ್ಟಿದ್ದಾರೆ ನಾವು ಅಲ್ಲಿ ಕುಡಿದ್ರು ಉದ್ದೇಶ ಅದನ್ನ ಕೇಳಿ ನಾವು ಒಂದು ಹತ್ತರಿಂದ ಹದಿನೈದು ಜನ ಸೇರಿಸಿ ನಾವೆಲ್ಲರೂ ಒಂದ್ ಅಂತಾರೆ ಫೈನಾನ್ಸ್ ಆದ್ರು ಮಾಡಬೇಕು ಏನಾದ್ರೂ ಅದು ಮಾಡಬೇಕಂತ ಒಂದು ದಿವಸ ನಾವು ಸತತವಾಗಿ ವಿಷಯವಾಗಿ ನಾವು ಅದನ್ನ ಮೀಟಿಂಗ್ ಮಾಡ್ಕೋತೇ ಬಂದಿದ್ವಿ ಆ ಟೈಮ್ ಏನಾಗಿತ್ತು ಹಬ್ಬ ಐದು ಸಲುವಾಗಿ ನಮ್ಮ ಆಗಿರಲಿಲ್ಲ ಇವತ್ತು ದಿವಸ ಅದ ಎಲ್ಲರೂ ಸೇರಿಸಿ ನಾವು ಏನ್ ಮಾಡಿದ್ರು ಫೈನಲೈಸ್ ಮಾಡ್ಬೇಕಂತ ಅನ್ಕೊಂಡು ನಾವು ಯದಾರು ಕೂತಿದ್ವಿ ಯಾಕೆ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರ ರೇಡ್ ಅಂತ ಯಾವಾಗ ಆಗ್ತೈತಿ ಯಾವಾಗ ಎಲ್ಲರೂ ಕಲ್ತು ಆಡ್ಕೋ ಕೂತಿದ್ರು ಆ ಟೈಮ್ ಇವ್ರು ಬಂದ್ ಹೇಳ್ ಅಂತ ಹೌದಪ್ಪ ಅದು ಆಡಕತೆ ಅಂತ ಒಪ್ಕೊಂತೀನಿ ಇವ್ರು ಬಂದ ಟೈಮ್ ಯಾರು ಆಡಾಕತ್ತೆ ಎಲ್ಲಾರು ಬ್ಲಾಕ್ ಟೀ ಕುಡ್ಕೊಂಡ್ ಕೂತಿದ್ದರು ಇವ್ರು ಅವ್ರಿಗೆ ಇದ್ದ ನಮ್ಮ ನಮ್ ಸಂಘಟನೆ ನಮ್ಮ ಮನಿಗ್ ಯಾರು ಬಂದಿರಲ್ಲ ಅಷ್ಟು ಇವ್ರು ಚೆಕ್ ಮಾಡಿ ಅವ್ರ ಹತ್ರ ಇದ್ದು ದುಡ್ಡು ಏನಪ್ಪಾ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ಸಿಕ್ಕಂತ ಆರ್ ಜನ ಅದ ಆರ್ ಜನ ಹತ್ರ ನಲ್ವತ್ತು ಸಾವಿರ ರೂಪಾಯಿ ಇರಂಗಿಲ್ಲ ನಲ್ವತ್ತು ಸಾವಿರ ಇರಂಗಿಲ್ಲ ಯಾರ ಹತ್ರನು ಏಳು ಬಂದಿದ್ರು ಏಳು ಮಂದಿ ಒಳಗೆ ನಲವತ್ ಸಾವಿರ ರೂಪಾಯಿ ಇರಂಗಿಲ್ಲ ದೊರ ಸೊರ್ಪಿಲ್ ಅಂದ್ರೆ ಅಲ್ಲನ ಮನೆಯಂತ ಏನು ಅಂತಂದ್ರೆ ನಾವು ವಾಸ್ತವ ಪ್ರಕಾರ ಇರ್ಬೇಕಂತ ಹೇಳಿ ನಾವ್ ಏನಕ್ಕೆ ನಾವು ಕಾರ್ಡ್ಸ್ ಅದು ಕಾರ್ಡ್ ಕಾರ್ಡ್ಸ್ ನೀವ್ ಏನ್ ಮಾಡ್ತಾರ ಪೂರ್ತಿ ತಗೋದ್ರೆ ಅರ್ಧ ಮರ ತಗೊಂಡ್ ಬಂದ ಇದು ನೇರವಾಗಿ ಪ್ರಿಯಾಂಕಾ ಖರ್ಗೆ ಅವರು ನನ್ನನ್ನ ಟಾರ್ಗೆಟ್ ಮಾಡ್ಲಿಕ್ ಮಾಡ್ಲಿಕ್ಕೆ ಅಂತಾರ ನಾನ್ ಹೇಳ್ತಾ ಇದ್ದೀನಿ ಪ್ರಿಯಾಂಕಾ ಖರ್ಗೆ ಅವರಿಗೆ ನೀವ್ ಏನಾದ್ರು ಇತ್ತು ಅಂತಂದ್ರೆ ನೇರವಾಗಿ ಮಾಡ್ರಿ ಇಂತ ಹಳಸ ಕುಚ್ಚಿ ಚಕರ್ ಮಾಡಾಕ್ ಹೋಗ್ಬೇಡ್ರಿ ನೀವೇನ್ ಮಾಡ್ತೀರಿ ಅದಕ್ಕೆ ನಾ ರೆಡಿ ಇದೀನಿ ಮಾಡ್ಕೊಳ್ಳಿ ನಾ ಮಾಡ್ಕೊಳ್ಳಿ ರೆಡಿ ಇದೀನಿ ನಿಮ್ಗೆ ಏನ್ ಮಾತು ನೇರವಾಗಿ ಮಾಡಿ ನೇರವಾಗಿ ನನ್ನ ಜೊತೆ ಟಕ್ಕಿ ನಾ ಮಾಡ್ತೀನಿ ನೀ ವಿಷಯವಾಗಿ ನನಗೇನಾಗ್ಲಿ ನನ್ನ ಗಂಡಿಗೆ ನನ್ನ ಮಕ್ಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ ನಾನು ನಾಳೆ ಹೋಗಿ ಪೊಲೀಸ್ ಕಮಿಷನರ್ ಆಫೀಸ್ಗೆ ಅಪ್ಲಿಕೇಶನ್ ಕೊಡ್ತೀನಿ ಇದು ಉದ್ದೇಶ ಪೂರ್ವಕವಾಗಿ ನನ್ನ ಮರ್ಯಾದೆ ಕೈಲಿ ಪ್ರಿಯಾಂಕಾ ಖರ್ಗೆ ಅವರು ಮಾಡ್ತಾ ಇದ್ದಾರೆ ಇದು ದಿವ್ಸ ಕೂಡಂಗಿಲ್ಲ ನನ್ಗ ನನ್ನ ಗಂಡುಗ ನನ್ನ ಮಕ್ಳಿಗೆ ಏನು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನೇರವಾಗಿ ಪ್ರಿಯಾಂಕ ಖರ್ಗೆನೆ ಕಾಣಿಭೂತರಾಗ್ತಾರಂತ ನಾ ಹೇಳ್ತೀನಿ ಇವ್ರು ಯಾವಾಗ ಹೇಳಬೇಕು ಯಾವಾಗ ಆಗ್ತೈತಿ ಯಾವಾಗ್ ಆಕೈತಿ ಯಾವಾಗ ಎಲ್ಲರೂ ಕಲ್ ಕೈ ಒಳಗೆ ಹಿಡ್ಕೊಂಡು ಆಟ ಆಡಾಕತ್ತಿದ್ರು ಮಾಡ್ತಾರೆ ಏನಂತಾರೆ ಹೌದಪ್ಪ ನಾವು ಒತ್ಕೋತೀನಿ ಏನ್ ಮಾಡಾಕತ್ತಿರೋ ಅವ್ರು ಕೈ ಒಳಗೆ ಬ್ಲಾಕ್ ಟಿ ಕೂತ್ಕೊಂಡಿರು ಅದನ್ನು ಅರ್ಧ ಮುರ್ದ ಕೂತ್ ಕುಡಿದ್ರ ಅಲ್ಲೇ ಇಟ್ಟ ಸಮ್ಮೇಶ್ ಅಣ್ಣಾರು ನಮ್ಮ ಮನಿಗ್ ಬಂದಿದ್ರು ಯಾಕೆ ಅಂತಂದ್ರೆ ಅವ್ರು ಹೊಸ ಇನೋವಾ ಕಾರ್ ತಗೊಂಡಿದ್ರು ಕಲರಿಂಗ್ ಮಾಡಿದ್ರು ಅಕ್ಕ ನಾ ಇನೋವಾ ತಗೊಂಡ್ ಬಂದಿನಿ ಕಲರ್ ಮಾಡೀನಿ ನೀ ಭಾಗ ಒಂದ್ ಪಾಸ್ ಒಂದು ಒಂದು ರೌಂಡ್ ಅಣ್ಣ ಪೂಜಾ ಆದ್ಮೇಲೆ ಬರ್ತೀನಿ ಅದೆಲ್ಲ ಬಿಟ್ಟು ನಾನು ಬಸ್ ನಾ ತೊಡಗ ಇದ್ಕೊಂಡು ನಾವು ವಾಪಾಸ್ ತೊಗಂತಿಲ್ಲ ಡೈರೆಕ್ಟ್ ಸ್ಪೇಷನ್ಗೆ ಬರ್ತೀವಿ ಅದೇನ್ ಮಾಡ್ತಾರೆ ನಾ ಆತರ ಕೊಡ್ತೀನಿ ಮುಂದೆ ಏನೇ ಬರ್ರಿ ನಾ ಫೈಟ್ ಮಾಡ್ತೀನಿ ಪ್ರಿಯಾಂಕಾ ಖರ್ಗೆ ಅವ್ರೆ ಹೆಣ್ಮಕ್ಳ ಮೇಲೆ ದಯಮಾಡಿ ಈ ತರ ಮಾಡೋದನ್ನ ತಾವು ಬಿಡ್ರಿ ಇದು ಸರಿ ಅನ್ಸಂಗಿಲ್ಲ ನೀವು ಏನ್ ಮಾಡ್ರಿ ಮಾಡಿ ಅದಕ್ಕೆ ನಾ ಫೇಸ್ ಮಾಡಕ್ ನಾನು ಮೈನೆ ಮೈನ್ಯಂತ ಮತ್ ಮಳಿ ಯಾಕೆ ಪ್ರಶ್ನೆ ಇನ್ನ ಏನ್ ತರ ಮಾಡ್ತೀರಿ ನಾ ಕಾನೂನು ಮೇಲೆ ವಿಶ್ವಾಸ ನಾ ಕಾನೂನು ಮೊರೆ ಹೋಗ್ತೀನಿ ಕಾನೂನು ಮೊರೆ ಹೋಗಿ ಅದಕ್ಕೆ ಉದ್ದೇಶ ಪೂರ್ವವಾಗಿ ಕ್ಲಿಯರ್ಲಿ ಕ್ಲಿಯರ್ಲಿ ಕ್ಲಿಯರ್ ಅಲ್ಲಿ ಇದ್ದಂತ ನಮ್ಮ ಅಲ್ಲಿ ಫಿಸಿಕಲಿ ಚೆಕ್ ಮಾಡಿ ಅವ್ರ ಅವ್ರ ಹತ್ರ ಇದ್ದಿದ್ದ ಏನ್ ಕಾಡುವುದು ತಗೊಂಡು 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 ಅವ್ರು ಅದನ್ನು ಮಾಡ್ತೀನಿ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್ ಕಿಟಲ್ ಕಾಲೇಜ್ ಹತ್ತಿರ ಟಿ ಬಿ ರೋಡ್ ಧಾರವಾಡ ತರಹದ ಬ್ಯಾನರ್ ಪ್ರಿಂಟ್ ಕಲರ್ ಪ್ರಿಂಟ್ ಆಫ್ಸೆಟ್ ಪ್ರಿಂಟ್ ಸೇವೆ ಇದೆ ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ ಪ್ರಿಂಟ್ ಪಾಯಿಂಟ್ ದ ಪ್ರಿಂಟ್ ಸೊಲ್ಯೂಷನ್ ಅಂಡ್ ಒನ್ ರೂಪಾಯಿ